Good morning everyone, welcome back to our YouTube channel Madhu simple life Kannada vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲನ್ನು ನೋಡಿರಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ನನ್ನು ಕ್ಲಿಕ್ ಮಾಡಿರಿ. ಅಲ್ಲಿ ಮೇಲ್ಗಡೆ ಆಲ್ ಅನ್ನುವಂಥ ಆಪ್ಷನ್ ಬರ್ತೈತಿ. ಆಲ್ ಅನ್ನುವ ಆಪ್ಷನನ್ನು ನೀವು ಕ್ಲಿಕ್ ಮಾಡಿಬಿಟ್ರೆ ನಾನು ವಿಡಿಯೋ ಪೋಸ್ಟ್ ಮಾಡಿದ ತಕ್ಷಣ ನಿಮಗೊಂದು ನೋಟಿಫಿಕೇಷನ್ ಬರ್ತೈತಿ. ನೋಟಿಫಿಕೇಷನ್ ಬಂದ ತಕ್ಷಣ ನೀವು ನಿಮ್ಮ ಫ್ರೀ ಟೈಮಲ್ಲಿ ನನ್ನ ವಿಡಿಯೋವನ್ನು ನೋಡ್ಬೋದು. ಫ್ರೆಂಡ್ಸ್, ಇದು ಸಂಡೇ ಶೂಟ್ ಮಾಡ್ಕೊಂಡಿರುವಂತಹ ವಿಡಿಯೋ. ಇದನ್ನು ಎಡಿಟಿಂಗ್ ಮಾಡೋದು ಮರೆತು ನೆಕ್ಸ್ಟ್ ಡೇ ಶೂಟ್ ಮಾಡಿದ್ದೆಲ್ಲನೂ ಎಡಿಟಿಂಗ್ ಮಾಡಿ ಪೋಸ್ಟ್ ಮಾಡೀನಿ, ಮರ್ತೇ ಬಿಟ್ಟಿದ್ದೆ. ಇವಾಗ ನೋಡಿದೆ, ಇವತ್ತು ಇದನ್ನು ಎಡಿಟಿಂಗ್ ಮಾಡಿ ಪೋಸ್ಟ್ ಮಾಡಾಕತ್ತೀನಿ. ಸಂಡೇ ಒಂದು ಹಾಫ್ ಆ್ಯನ್ ಅವರ್ ಲೇಟಾಗಿ ಎದ್ದು ಎಲ್ಲ ಮನೆ ಕೆಲಸ ಮುಗಿಸ್ಕೊಂಡೆ. ಯಜಮಾನ್ರು ಕೂಡ ಗ್ರೌಂಡಿಗೆ ಹೋಗಿ ಬಂದರು. ಯಜಮಾನ್ರ ಫ್ರೆಂಡ್ ಬಂದಿದ್ದರು. ನಾನು ಟೀ ಮಾಡ್ಕೊಂಡಿರಲಿಲ್ಲ, ಲೇಟಾಗಿ ಎದ್ದು ಎಲ್ಲ ಕೆಲಸ ಮಾಡಿಕೊಂಡು ಅವ್ರ ಫ್ರೆಂಡ್ ಬಂದ ತಕ್ಷಣ ಎಲ್ರಿಗೂ ಆಗ್ತೈತೆ ಅಂಥೇಳಿ ಟೀ ಮಾಡಿ ಅವರಿಗೂ ಕೊಟ್ಟೆ. ಅವರು ಮಾತಾಡ್ಕೋತ ಕೂತಾರು. ನಾನಿಲ್ಲಿ ಟಿಫನ್ನಿಗೆ ರೆಡಿ ಮಾಡಾಕತ್ತೀನಿ. ಟಿಫನ್ನಿಗೆ ಏನೇನು ತರಕಾರಿ ರೆಡಿ ಮಾಡ್ಕೊಳಕ್ತಾನಂಥೇಳಿ ನೀವು ಇಲ್ಲೇ ನೋಡ್ತಿರ್ಬೋದು. ಇಲ್ಲೇ ಬಟಾಟೆಯನ್ನು ಪೀಸ್ ಮಾಡೀನಿ. ಬಟಾಟೆ ಇದನ್ನು ಕುದಿಸಿಲ್ಲ, ಹಸಿ ಬಟಾಟಿನ ಮೇಲಿನ ಸಿಪ್ಪೆ ಬಿಡಿಸಿಬಿಟ್ಟು ಪೀಸ್ ಮಾಡಿಕೊಂಡೆ. ಅದ್ರ ಜೊತೆಗೆ ಕ್ಯಾಪ್ಸಿಕಮ್ಮು, ಕ್ಯಾರೆಟು, ಬೀನ್ಸು, ಹಸಿ ಬಟಾಣಿ ಇಷ್ಟನ್ನು ತೊಗೊಂಡೀನಿ. ಒಂದು 4 ಅವರಿಕಾಯಿ, ಇವು ನಮ್ಮ ಸೈಟಲ್ಲಿ ಒಂದು ಬಳ್ಳಿ ಐತಿ, ಆ ಬಳ್ಳಿ ಒಳಗೆ ಒಂದು 5-6 ಅವರಿಕಾಯಿ ಇದ್ದು ತೊಗೊಂಡು ಬಂದಿದ್ದೆ. ಅವನ್ನ ಪಲ್ಯ ಮಾಡೋಕ್ಕಾಗೋದಿಲ್ಲ, ಸ್ವಲ್ಪ ಅದಾವು, ಅದಕ್ಕೆ ಇದ್ರೊಳಗೆ ಮಿಕ್ಸ್ ಮಾಡಿದ್ರೆ ಆತಂತ ಹೇಳಿ ಅವನು ಕೂಡ ಕಟ್ ಮಾಡಿ ಹಾಕಿದೆ. ಈಗ ಇಷ್ಟನ್ನು ಕುಕ್ಕರ್ಗೆ ಹಾಕಿ ಸ್ವಲ್ಪ ನೀರು ಹಾಕಿ ಫಿಜಿಲ್ ಬರೆಸ್ಲಿಕ್ಕೆ ಇಡ್ತೀನಿ. ಇದೆಲ್ಲನೂ ತರಕಾರಿ ಫಿಜಿಲ್ ಬರೋ ಅಷ್ಟರಲ್ಲಿ ಅಂದ್ರೆ ನಾನು ಈ ಕಡೆ ಒಗ್ಗರಣೆಗೆ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ತಮ್ನೇಲು ಹೆಡ್ಲೈನು ನೋಡಿದ ತಕ್ಷಣ ನಿಮಗೆ ಗೊತ್ತಾಗಿರ್ಬೋದು ಇದೇನು ರೆಸಿಪಿ ಅಂಥೇಳಿ. ನಾನಿವತ್ತು ಪಾವ್ ಬಜ್ಜಿ ಮಾಡಾಕತ್ತೇನೆ ನೋಡಿರಿ. ಮಕ್ಕಳು ಸಡನ್ನಾಗೇನ ಮಾರ್ನಿಂಗ, ಮಮ್ಮಿ ಇವತ್ತು ಏನು ಟಿಫನ್ ಮಾಡ್ತೀವಿ, ಪಾವ್ ಬಜ್ಜಿ ಮಾಡು, ಭಾಳ ದಿವಸ ಆತು ಮಾಡಿಲ್ಲ ಅಂತಂದರು. ಬನ್ ಕೂಡ ತರಿಸಿರಲಿಲ್ಲ, ಏನೂ ಪ್ರೀ ಪ್ಲ್ಯಾನ್ ಇರಲಿಲ್ಲ. ಯಜಮಾನ್ರು ಆಲ್ರೆಡಿ ಬಂದುಬಿಟ್ರು ಗ್ರೌಂಡಿಂದ. ಇವರು ನನಗೆ ಈಗ ಹೇಳಿದರು ಮಾಡಂಥೇಳಿ. ಅದಕ್ಕೆ ಮನೆಯಲ್ಲಿರುವಂಥ ತರಕಾರಿನ ಮಿಕ್ಸ್ ಮಾಡಿ ಮಾಡಾಕತ್ತೀನಿ. ಆಲ್ಮೋಸ್ಟ್ ಹೊರಗಡೆ ಫುಟ್ಪಾತ್ ಮೇಲೆಲ್ಲ ಪಾವ್ ಬಜ್ಜಿ ತಿಂತೀವಲ್ಲ, ಅವರು ಬರೀ ಬಟಾಟಿ ಭಾಳ ಆದ್ರೆ ಹಸಿ ಬಟಾಣಿ ಅಷ್ಟು ಹಾಕಿರ್ತಾರೆ. ನಮ್ಮ ಮನೆಯಲ್ಲಿ ಬೀನ್ಸು, ಕ್ಯಾರೆಟು ಅದಾವ ಅಂಥೇಳಿ ನಮ್ಮ ಮಕ್ಕಳಿಗೆ ಹೆಲ್ದಿ ಇರಲಿ ಅಂಥೇಳಿ ಎಲ್ಲ ತರಕಾರಿನೂ ಮಿಕ್ಸ್ ಮಾಡಿ ವಿಸಿಲ್ ಬರೆಸ್ಲಿಕ್ಕೆ ಇಟ್ಟೀನಿ. ಅದು ವಿಸಿಲ್ ಬರೋ ಅಷ್ಟರಲ್ಲಿ ಅಂದ್ರೆ ಒಗ್ಗರಣೆಗೆ ಏನೂ ಜಾಸ್ತಿ ಸಾಮಾನು ತೊಗೊಂಡಿಲ್ಲ, ಆಲ್ರೆಡಿ ಎಲ್ಲನೂ ತರಕಾರಿ ಹಾಕಿ ಕುದಿಲಿಕ್ಕಿಟ್ಟೀನಿ. ಇಲ್ಲಿ ಒಂದು ಈರುಳ್ಳಿ, ಒಂದು ಟೊಮೆಟೊ, ಸ್ವಲ್ಪ ಕೊತ್ತಂಬರಿ ಇದಿಷ್ಟನ್ನು ಕಟ್ ಮಾಡಿ ಇಟ್ಕೊಂಡು ಒಗ್ಗರಣೆ ಸ್ಟಾರ್ಟ್ ಮಾಡ್ತೀನಿ. ಈಗ ಬನ್ ಕೂಡ ಇಲ್ಲಿ ನೋಡಿರಿ, ನಮ್ಮ ಸಪ್ತಕ್ಕಾಗ ಬನ್ ತರಕ್ಕೆ ಕಳ್ಸೀನಿ. ಅವು ಬನ್ ತರುವಷ್ಟರಲ್ಲೇ ನಾನು ಒಗ್ಗರಣೆ ಮಾಡ್ತೀನಿ.
ಫ್ರೆಂಡ್ಸ್, ಒಗ್ಗರಣೆಗೆ ನೋಡಿರಿ ಎಣ್ಣೆ ಹಾಕೀನಿ. ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ, ಜೀರಿಗೆ, ಅದರೊಟ್ಟಿಗೆ ಸ್ವಲ್ಪ ಈರುಳ್ಳಿಯನ್ನು ಹಾಕಿಬಿಟ್ಟು ಫ್ರೈ ಮಾಡ್ತೀನಿ. ಈರುಳ್ಳಿ ಜಾಸ್ತಿ ಫ್ರೈ ಮಾಡೋಂಗಿಲ್ಲ, ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಟೊಮೆಟೊ ಹಾಕಿಬಿಡ್ತೀನಿ. ಒಂದೊಂದು ಫ್ರೈ ಮಾಡ್ತಾ ಕೂತ್ರೆ ಈರುಳ್ಳಿ ಭಾಳಷ್ಟು ಫ್ರೈ ಆಗಿಬಿಡ್ತಾವೆ. ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಟೊಮೆಟೊ ಹಾಕಿ ಫ್ರೈ ಮಾಡ್ತೀನಿ. ಟೊಮೆಟೊ ಜೊತೆಗೆ ಮತ್ತೊಂದು ಸ್ವಲ್ಪ ಫ್ರೈ ಆಗ್ತಾವೆ. ಈಗ ಟೊಮೆಟೊ ಸ್ವಲ್ಪ ಸಾಫ್ಟ್ ಆದಮೇಲೆ ಇಲ್ಲಿ ರುಚಿಗೆ ತಕ್ಕಷ್ಟು ಖಾರದ ಪುಡಿ, ಅರಿಶಿನ ಪುಡಿ, ಸ್ವಲ್ಪ ರುಚಿಗೆ ಉಪ್ಪು. ನೀವು ಯಾವ ಕ್ವಾಂಟಿಟಿಯಲ್ಲಿ ಮಾಡ್ತಿರ್ತೀರಿ ಅದನ್ನು ನೋಡಿಕೊಂಡು ನಿಮ್ದು ಖಾರ ಉಪ್ಪು ಕೂಡ ಕ್ವಾಂಟಿಟಿ ಹೆಚ್ಚು ಕಡಿಮೆ ಮಾಡ್ಕೋರಿ. ಈಗ ಇದೆಲ್ಲನೂ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ 1-2 ನಿಮಿಷ ಬಿಡಬೇಕು. ಖಾರ ಎಲ್ಲನೂ ಟೊಮೆಟೊ, ಈರುಳ್ಳಿ ಎಲ್ಲದರ ಜೊತೆಗೆ ಫ್ರೈ ಆಗಿ ಸ್ವಲ್ಪ ಎಣ್ಣೆ ಬಿಟ್ಕೋಬೇಕು. ಅಲ್ಲಿವರೆಗೂ 1-2 ನಿಮಿಷ ಫ್ರೈ ಮಾಡಿ ನೆಕ್ಸ್ಟ್ ನಾನಿಲ್ಲಿ ಪಾವ್ ಬಜಿ ಮಸಾಲೆಯನ್ನು ಹಾಕ್ತೀನಿ. ಪಾವ್ ಬಜಿ ಮಸಾಲೆ ಪಾಕೆಟ ಮನೆಯಲ್ಲೇ ಇರಲಿಲ್ಲ, ಖಾಲಿಯಾಗಿತ್ತು. ಮಕ್ಕಳು ಸಡನ್ನಾಗಿ ಕೇಳಿದ ತಕ್ಷಣ ಮಾಡಾಕತ್ತೇನಲ್ರಿ. ಪಾನಿಪುರಿದು ಚಾಟ್ ಮಸಾಲ ಇತ್ತು, ಅದೇ ಚಾಟ್ ಮಸಾಲಾನ ಹಾಕಿ ನಾನಿವತ್ತು ಮಾಡಾಕತ್ತೀನಿ. ನೀವು MTRದು ಪಾವ್ ಬಜಿ ಮಸಾಲ ಪಾಕೆಟ್ ಸಿಗ್ತೈತಿ, ಅದನ್ನು ತಂದು ಹಾಕ್ರಿ, ಟೇಸ್ಟ್ ಆಗ್ತೈತಿ. ಬಟ್ ಇದು ರುಚಿ ಕೂಡ ಅಷ್ಟೇ ಟೇಸ್ಟ್ ಆಗಿತ್ತು. ಪಾವ್ ನಾನು ಯಾವುದೇ ಸಾಮಾನು ಮನೆಯಲ್ಲಿ ಇರಲಿಲ್ಲ ಅಂದ್ರೆ ಇಲ್ಲಪ್ಪ ಅದು ಹೇಗೆ ಮಾಡೋದು ಅಂತ ತಲೆ ಕೆಡಿಸ್ಕೊಳಂಗಿಲ್ಲ ನೋಡ್ರಿ. ಮಕ್ಳು ಕೇಳಿದ ತಕ್ಷಣ ಮನೆಯಲ್ಲಿರುವಂಥ ಹವೀಸ್ ಪೌಡ್ರ, ಗರಂ ಮಸಾಲೆ ಎಲ್ಲನೂ ಆ್ಯಡ್ ಮಾಡಿ ಅದರದ್ದೊಂದು ಟೇಸ್ಟ್ ಬರೋ ಥರ ಮಾಡ್ತಿರ್ತೀನಿ. ಈಗ ನಾನು ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕಿದೆ. ಕುದಿಸಿದಂತಹ ತರಕಾರಿಗಳನ್ನು ಕೂಡ ಹಾಕಿದೆ. ಇಲ್ಲಿ ನೀವು ತರಕಾರಿಯನ್ನು ಸ್ವಲ್ಪ ಸ್ಮ್ಯಾಶ್ ಮಾಡಿ ಕೂಡ ಹಾಕ್ಬೋದು. ನಾನು ಸ್ಮ್ಯಾಶ್ ಮಾಡ್ತೀನಿ, ಬಟ್ ಇವಾಗ ಡೈರೆಕ್ಟಾಗಿ ಹಾಗೆ ಹಾಕಿದೆ. ಈಗ ಸ್ಮ್ಯಾಶರ್ ತೊಗೊಂಡು ಇಲ್ಲೇನ ಸ್ಮ್ಯಾಶ್ ಮಾಡಿಬಿಡ್ತೀನಿ. ಸ್ವಲ್ಪ ತರಕಾರಿ ಸ್ಮ್ಯಾಶ್ ಆದ್ರೆ ಬಾಜಿ ಭಾಳ ಚೆನ್ನಾಗಿ ಬರ್ತೈತಿ, ಟೇಸ್ಟ್ ಬರ್ತೈತಿ. ಎಲ್ಲನೂ ಸ್ವಲ್ಪ ಸ್ಮ್ಯಾಶ್ ಮಾಡಿದ್ವಿ ಅಂದ್ರೆ ಹಿಟ್ಟಿಟ್ಟಾಗೆ ಖಾರ ಉಪ್ಪು ಎಲ್ಲನೂ ಹೊಂದ್ಕೊಂಡು ಭಾಳ ನೀಟಾಗಿ ಅಬ್ಸರ್ವ್ ಮಾಡಿಕೊಂಡು ಟೇಸ್ಟ್ ಚೆನ್ನಾಗಿ ಬರ್ತೈತಿ ಅನ್ನೋದಕ್ಕೆ ಸ್ವಲ್ಪ ಸ್ಮ್ಯಾಶ್ ಮಾಡಬೇಕು. ಈಗ ಇದು ಒಂದು ಕುದಿ ಕುದೀಲಿ. ಒಂದು ಕುದಿ ಕುದ್ಮೇಲೆ ಕೊನೆಗೆ ನಾವು ಸ್ವಲ್ಪ ತುಪ್ಪ ಕೂಡ ಹಾಕ್ಬೋದು. ಕೊತ್ತಂಬರಿಯನ್ನು ಹಾಕಿಬಿಟ್ರೆ ಈಗ ಪಾವ್ ಬಜ್ಜಿ ರೆಡಿ ಆಗ್ತೈತಿ ನೋಡ್ರಿ. ಭಾಳಷ್ಟು ಟೇಸ್ಟ್ ಆಗಿರ್ತೈತಿ. ನೀವು ಒಂದು ಸರ್ತಿ ಮಾಡಿ ನೋಡಿರಿ. ಈ ರೆಸಿಪಿ ನಿಮಗೆ ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇನ್ನೂ ಮುಗ್ದಿಲ್ಲ, ಪೂರ್ಣ ವಿಡಿಯೋವನ್ನು ನೋಡಿರಿ. ಈಗ ಕೊತ್ತಂಬರಿ ಹಾಕಿದೆ, ಬಾಜಿ ಮಾಡೋದು ಮುಗೀತು. ಈಗ ನೆಕ್ಸ್ಟ್ ನಾನು ಬಣ್ಣ ರೋಸ್ಟ್ ಮಾಡ್ಕೋಬೇಕು. ಮನೆಯಲ್ಲೇ ಬಣ್ಣ ಕೂಡ ಇರಲಿಲ್ಲ, ಮಾಡೋ ಪ್ಲ್ಯಾನ್ ಇರಲಿಲ್ಲ. ಬಣ್ಣಂತೂ ಜಾಸ್ತಿ ಯೂಸ್ ಮಾಡೋಂಗಿಲ್ಲ ನಾವು. ಈ ಥರ ಏನಾದರೂ ರೆಸಿಪಿ ಮಾಡಬೇಕಂದಾಗನ ತರಿಸ್ಬೇಕು. ಮಕ್ಳು ಇವಾಗ ಸಡನ್ನಾಗಿ ಕೇಳಿದ ತಕ್ಷಣ ಯಜಮಾನ್ರು ಗ್ರೌಂಡಿಂದ ಬಂದುಬಿಟ್ಟಿದ್ರು, ತರ್ಸಾಕೂ ಆಗಲಿಲ್ಲ. ಸಪ್ತಕನ ಕಳಿಸಿದ್ದೆ. ಸಪ್ತಕ್ ಇಲ್ಲೇ ನಮ್ಮನೆ ಹತ್ತಿರ ಇರುವಂಥ ಅಂಗಡಿಗೆ ಹೋಗಿದ್ದ.
ಅಲ್ಲಿ ತೊಗೊಂಡು ಬಂದ. ಅಲ್ಲಿ ಎರಡು ಟೈಪ್ ಬಣ್ಣನ್ನು ಕೊಟ್ಟು ಕಳಿಸಿದ್ರು, ಒಂದು ರೌಂಡು, ಇನ್ನೊಂದು ಸ್ಕ್ವಯರ್. ಜಾಸ್ತಿ ಸ್ಟಾಕ್ ಇಟ್ಟಿರಂಗಿಲ್ಲ ಅಂಗಡಿ ಒಳಗೆ. ಅದಕ್ಕೆ ಒಂದು ರೌಂಡ್ ಬಣ್ಣದ ಪಾಕೆಟ್ ತೊಗೊಂಬಂದಾನು, ಒಂದು ಸ್ಕ್ವಯರ್ ಇರುವಂಥ ಬಣ್ಣದ್ದು ಪಾಕೆಟ್ ತೊಗೊಂಬಂದಾನು. ಈ ರೀತಿ ತುಪ್ಪ ಹಾಕಿ ಸ್ವಲ್ಪ ರೋಸ್ಟ್ ಮಾಡಬೇಕು, ಜಾಸ್ತಿ ರೋಸ್ಟ್ ಮಾಡೋ ಹಾಗಿಲ್ಲ, ಸ್ವಲ್ಪ ರೋಸ್ಟ್ ಮಾಡ್ಕೊಂಬಿಡಬೇಕು. ಮಸ್ತಾಗಿತ್ತು ರೀ ರೆಸಿಪಿ ಅಂತೂ. ಪಾವ್ ಭಾಜಿ ಅಂತೂ ಭಾಳ ಅಂದ್ರೆ ಭಾಳ ಮಸ್ತಾಗಿತ್ತು. ಮನೆಯಲ್ಲೇ ಹವೀಸ್ ಪೌಡ್ರ, ಗರಂ ಮಸಾಲೆ ಇರ್ತೈತೆ ಅಲ್ರಿ, ಚಾಟ್ ಮಸಾಲ ಇರ್ದಿದ್ರು ಅದೆಲ್ಲನೂ ಹಾಕಿ ಮಾಡ್ಬೋದು. ಈಗ ಇದೊಂದು ಪಾಕೆಟ ಬಣ್ಣನ ರೋಸ್ಟ್ ಮಾಡ್ಕೊಂಬಿಡ್ತೀನಿ. ಇದು ಸ್ಕ್ವೇರ್ ಬಣ್ಣ ನೋಡ್ರಿ. ಈ ಬಣ್ಣ ಸ್ವಲ್ಪ ಮಿಡಲ ಹೊತ್ತಿತ್ತು, ಭಾಳಷ್ಟು ಕಪ್ಪಾಗಿ ಹೊತ್ತು ಬಿಟ್ಟಿತ್ತು ಇಲ್ಲೇ. ಅದೆಲ್ಲನೂ ಸ್ವಲ್ಪ ಕಟ್ ಮಾಡಿ ತೆಗೆದ್ಬಿಟ್ಟು ರೋಸ್ಟ್ ಮಾಡಾಕತ್ತೀನಿ. ಈಗ ರೋಸ್ಟ್ ಮಾಡಿ ಮಕ್ಕಳಿಗೆ ಸರ್ವ್ ಮಾಡ್ತೀನಿ ರೀ. ಇದ್ರ ಜೊತೆಗೆ ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಹೆಚ್ಕೋಬೇಕು, ಲಿಂಬೆ ಹಣ್ಣು ಇರಬೇಕು, ಕೊತ್ತಂಬರಿಯನ್ನು ಸಣ್ಣದಾಗಿ ಕಟ್ ಮಾಡ್ಕೋಬೇಕು, ಸೇವ್ ಕೂಡ ಇರಬೇಕು. ಸೇವ ಮನೆಯಲ್ಲೇ ಸ್ವಲ್ಪ ಇಟ್ಟಿರ್ತೀವಿ ರೀ, ಅವಲಕ್ಕಿ ಒಳಗೆ ಉಪ್ಪಿಟ್ಟೊಳಗೆ ಮಕ್ಳು ಕೇಳ್ತಿರ್ತಾರಂಥೇಳಿ ತೆಗೆದಿಟ್ಟಿರ್ತೀನಿ, ನಾನೇ ಹಾಕಿ ಕೊಟ್ಟಿರ್ತೀನಿ ಅವ್ರಿಗೆ. ಈಗ ಸರ್ವ್ ಮಾಡೋದು ಕೂಡ ಆಯ್ತು ನೋಡಿರಿ. ಬಾಜಿ, ಸೇವು, ಲಿಂಬು ಜೊತೆಗೆ ಬಣ್ಣ ಇದಿಷ್ಟು ಆತಂದ್ರೆ ಪಾವ್ ಭಾಜಿ ಕಂಪ್ಲೀಟ್ ರೆಡಿ ಆಯ್ತು ನೋಡಿರಿ. ಟೇಸ್ಟ್ ಅಂತೂ ಮಸ್ತ್ ಬಂದೈತಿ, ಸೂಪರ್ ಆಗೈತಿ. ಪಾವ್ ಭಾಜಿ ಮೇಲೆ ಸ್ವಲ್ಪ ಲಿಂಬೆ ಹಣ್ಣು ಡ್ರಾಪ್
ನಮ್ಮ ಚಿಂಟು ನೋಡ್ರಿ ಟಿವಿ ನೋಡ್ಕೋತ ಪಾವ್ ಭಾಜಿ ತಿನ್ನಾಕ್ತಾನು. ನಮ್ಮ ಪಾಪುಗ ಶೆಡು ಬಂದೈತಿ. ಆಟ ಆಡೋ ಸಲುವಾಗಿ ಶೆಡು ಬಂದ ಪಾವ್ ಭಾಜಿ ತಿನ್ಲಾರ್ದ ಕುಂತಾನ ನೋಡ್ರಿ. ಹೆಂಗಾಗೈತೆ ಚಿಂಟು? ಚಲೋ ಆಗೈತನು? ನಮ್ಮ ಚಿಂಟು ಸ್ಟಡಿ ಮಾಡತ್ತಾನ ನೋಡ್ರಿ. ನಮ್ಮ ಸಪ್ತಕ್ಕನ್ ತೋರಿಸ್ತಾನೆ ನಿಮಗೆ ಹೆಂಗೆ ಮಾಡತ್ತಾನ ಸ್ಟಡಿ ಅಂತ. ಇವ ಇಲ್ಲಿ ಕುಂತಾನ ನೋಡ್ರಿ. ಇಬ್ಬರನ್ನೂ ಒಂದೇ ಕಡೆ ಕೂಡ್ಸಂಗಿಲ್ಲ ರೀ. ಇವ್ರನ್ನ ಒಂದೇ ಕಡೆ ಕೂಡ್ಸಿದ್ರೆ ಮಾತಾಡ್ಕೋತ ಲೇಟ್ ಮಾಡಿಬಿಡ್ತಾರು. ಆಯ್ತೇನಪ್ಪ ಹೋಮ್ವರ್ಕ? ಎಷ್ಟು ಸಬ್ಜೆಕ್ಟ್ ಅದ ಹೋಮ್ವರ್ಕ? ಈಗ ಎಷ್ಟು ಮಾಡಿದಿ? ಒಂದ ಮಾಡಿದಿ ಮ್ಯಾಥ್ಸ? ಇನ್ನು ಯಾವ್ಯಾವ್ದು?
ಇದೊಂದು.
ಹ್ಞೂ.
ಇದೊಂದೇ.
ಮ್ಯಾಥ್ಸ್ ಒಂದೈತೆ ಹೋಮ್ವರ್ಕ್ ಕೊಟ್ಟ?
ಇಲ್ಲ, ಹಿಂದಿ ಒಂದು.
ಅದ ಇನ್ನೂ ಎಷ್ಟು ಅದಾವ ಮಾಡೋ? ಇದು ಒಂದ ನಿಂಗೆ ಲಾಸ್ಟ್?
ಹ್ಞೂ, ಹಿಂದಿ ಮಾಡೋದು.
ಅಕ್ಷರ ನೀಟಾಗಿ ಬರಿ. ಚೆನ್ನಾಗಿ.
ಅಷ್ಟು ಪ್ರಾಬ್ಲಮ್ಸ್ ಮಾಡ್ಕೊಂಡ್.
ಚೆನ್ನಾಗಿ ಬರೀ ನೀ. ಹ್ಞೂ.
ಇದೆಲ್ಲ
ನಮ್ಮ ಸಪ್ತಕ ಹೋಮ್ವರ್ಕ್ ಮಾಡಾಕ್ತಾನೆ ನೋಡ್ರಿ ಮ್ಯಾಥ್ಸ. ಇವಾಗ ಗಡಿಯಾರ ಚಿತ್ರ ತೆಗಿಬೇಕಾಗೈತಿ. ಎದರ್ಲೆ ತೆಗ್ದೇವನ? ಕೈಲೇ ರೌಂಡ್ ಮಾಡಕ್ಕೆ ರೂಢಿ ಮಾಡ್ಕೊರಪ್ಪ ಅಂತ ಹೇಳ್ತಾನು. ನನಗೆ ಹ್ಞೂ ಅಂತ ಹೇಳ್ತಾನು. ಒಳಗೆ ಹೋಗಿ ಈ ಥರ ಬಟ್ಲ ಬೌಲ ತೊಗೊಂಡು ಬಂದು ಹುಡುಕಾಡ್ಕೊಂಡು ಬಂದು ಮಾಡ್ತಾನ. ಮತ್ತು ಇದ್ರ ಸೈಜ್ ಎಲ್ಲ ದೊಡ್ಡದೈತಿ, ಕೈಲೇ ತೆಗ್ದೇನ? ಹ್ಞೂ
ಹಂಗೆ ಮಾಡಿನ ಒಂದು ಸ್ವಲ್ಪ ಅಗಳಾಡ್ತೀನಿ.
ಹ್ಞೂ ಆಯ್ತಾನ?
ಹ್ಞೂ.
ಕೈಲೇನ ರೌಂಡ್ ಹಂಗೆ ತೆಗಿಯಾಕ ಕಲ್ಕೋಬೇಕು. ಎಷ್ಟು ದಿನ ಬಟ್ಲ ಯೂಸ್ ಮಾಡೋ ನೀ? ಸ್ಕೂಲಿಗೆ ಏನು ಬಟ್ಲ ಹೋಯ್ತೇನು?
ಬರ್ತೈತೆ ಕೈಲಿ ಅದ್ರ.
ಎಕ್ಸಾಮ್ದಾಗ ಏನು ಮಾಡ್ತಿ?
ಎಕ್ಸಾಮ್ದಾಗ ಅವರ ತೆಗೆದಿದ್ದಾರೆ.
ಒಂದು ಸರ್ತಿ ನಿನಗೆ ತೆಗಿಯಾಕ ಕೊಟ್ರಂದ್ರೆ, ನೀವು ಗಡಿಯಾರ ಚಿತ್ರ ತೆಗೆದು ನಂಬರ್ ಅದು ಗುರ್ತಿಸ್ರಿ ಅಂತ ಕೊಟ್ರಂದ್ರೆ ಹೆಂಗೆ ಮಾಡ್ತೀವಾಗ? ನಿಂದ್ರಿ, ಮನೆಗೆ ಹೋಗಿ ಬೌಲ ಬಟ್ಲ ಹುಡುಕಾಡ್ಕೊಂಬರ್ತಾನಂತ ಹೇಳ್ತಾನೆ. ಮತ್ತು ರೌಂಡ್ ಮಾಡಕ್ಕೆ ಕಲ್ಕೋಬೇಕು ಅದನ್ನ. ಸರ್ಕಲ, ಟ್ರ್ಯಾಂಗಲ, ರೆಕ್ಟ್ಯಾಂಗಲ ಕಲ್ಸ್ಯಾರಿಲ್ಲ ಮ್ಯಾಥ್ಸ್ ಒಳಗೆ?
ಹ್ಞೂ.
ಮತ್ತು ಅವ್ನು ಮಾಡಕ್ಕೆ ಕಲ್ಕೋಬೇಕು ನೀವು. ಅಂಥವು ಈಜಿ ಮಾಡಕ್ಕೆ ಬರಲಿಲ್ಲ ಅಂದ್ರೆ ಮತ್ತು ಬೇರೆ ಡ್ರಾಯಿಂಗ್ ಹೆಂಗೆ ಮಾಡ್ತೀವಿ ಸೈನ್ಸ್ದಾಗಿನೂ ಎಲ್ಲ? ಅಂದ್ ಹಂಗೆ ಇಟಿ ಇಟ್ ಇಟಿಟ್ ಬಿಟ್ಟು ಕೈ ಎಳೆದ್ರೆ ಐತ್ಲ, ಅದು ಲೈನ ನೀಟ್ ಬರಂಗಿಲ್ಲ ಅದು. ಇಲ್ಲಿ ಕೈ ಇಟ್ರೆ ಪೂರ್ಣ ಹಿಂಗೆ ಸರ್ಕಲ್ ಮಾಡ್ಕೊಂಡು ಇಲ್ಲಿ ಬಂದು ಇಲ್ಲಿ ಟಚ್ ಮಾಡ್ಕೊಂಡನ ಬಿಡ್ಬೇಕು ಅದನ್ನ ಕೈ. ನೀ ಇಟಿ it ಇಟಿ it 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 ಹಿಂಗೆ ಮಾಡ್ಕೊತ ಬಂದ್ರೆ ಹೆಂಗೆ ಬಂದ ನೋಡು, ಹೆಂಗೆ ಮಾಡ್ಯಾನ ನೋಡ್ರಿ. ಸ್ಕೆಚ್ ಮಾಡ್ಬೇಕಾದ್ರೆ ರೌಂಡ್ ಲೈನ್ ಹಾಕ್ಬೇಕಾದ್ರೆ ಸ್ವಲ್ಪ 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 ಪೆನ್ಸಿಲ್ ಲೈನ್ ಮೇಲೆ ಹಾಕೋತ ಹೋಗ್ಯಾನ. ಇದೆಲ್ಲ ಹಿಂಗೆ ಪ್ಯಾಚ್ ಪ್ಯಾಚ್ ಕಾಣಿಸ್ತೈತಿ ಇದು. ಅದು ನೀಟ್ ಕಾಣಿಸ್ಬೇಕಂದ್ರೆ ಒಂದು ಕಡೆ ಕೈ ಇಟ್ಟರೆ ಪೂರ್ಣ ಹಿಂಗೆ ರೌಂಡ್ ಹೊಡ್ಕೊಂಬಂದು ಅಲ್ಲಿ ಕೂಡಿಸ್ಬೇಕು. ಇವರು ಸ್ಟಡಿ ಮಾಡ್ತಾರೆ ರೀ ಫ್ರೆಂಡ್ಸ. ನಾನಿವಾಗ ಅಡುಗೆ ಮಾಡ್ಬೇಕು ನೋಡ್ರಿ ಸಾಯಂಕಾಲ. ಅಡುಗೆ ಏನೇನೈತಿ ನೋಡಿಲ್ಲ, ಏನೇನೈತಿ ನೋಡಿಕೊಂಡು ಅಡುಗೆ ಮಾಡ್ಬೇಕು. ಇವ್ರು ಸ್ಟಡಿ ಮುಗಿಯೋದ್ರೊಳಗೆ. ಚಳಿಗಾಲ ಐತಿ, ಹಸಿವು ಆಗೈತಿ, ಅದು ಸದ್ಯ ಬಂದ್ಬಿಡ್ತಾನೆ. ಇವಾಗ ಹೋಮ್ವರ್ಕ್ ಮುಗೀತಂದ್ರೆ ಇನ್ನು ಏನಾರ ಓದಂತಾರ ಅಂಥೇಳಿ ಹಸಿವು ಆಗೈತಿ, ನಿದ್ದೆ ಬಂದೈತಿ, ನಿದ್ದೆ ಬಂದೈತಿ ಮಲ್ಕೋತಾನೆ, ನಿದ್ದೆ ಬಂದೈತಿ ಮಲ್ಕೋತಾನೆ ಅಂತ ನಾಟಕ ಚಾಲು ಮಾಡಿಬಿಡ್ತಾನೆ. ನಾವು ಮಲ್ಕೋತಾನ ಅಂಥೇಳಿ ಅಡುಗೆ ಮಾಡಿ ಕೊಟ್ಟಿವಿ ಅಂದ್ರೆ ತಿಂದು ಆ ಕಡೆ ಈ ಕಡೆ ಟೈಮ್ ಪಾಸ್ ಮಾಡ್ತಾನೆ. ಓದ್ ಅಂದ ಕೂಡಲೇ ಹೋಗಿ ಮಲ್ಕೋತಾನು. ಮಲ್ಕೊಂಡಾನ ಅಂತೇಳಿ ನಾವು ಬಂದು ಏನಾರು ಕೆಲಸ ಮಾಡ್ಕೊಡ್ದ ಮತ್ತೆ ಎದ್ದು ಆ ಕಡೆ ಈ ಕಡೆ ಜಿಗಿದಾಡ್ತಿರ್ತಾನೆ ಗೊತ್ತಾಗ್ಲಾರ್ದಂಗೆ. ಓದೋದಂದ್ರೆ ಬರ್ತೈತೆ ಅವಾಗ, ಹೌದಲ್ಲ? ಒಂದಿನಾರು ಓದೊಂದಿಟ ಮುಂಜಾನೆನೂ 8, 8:30ಗೆ ಹೇಳ್ತಿ. ಈಗ ನೋಡ್ತೆ ಬರೀ ನಾಟಕ ಮಾಡಿ ನಿದ್ದೆ ಬಂದೈತಿ ನಿದ್ದೆ ಬಂದೈತೆ ಅಂದ್ ಮಕ್ಕೋತಿ. ಇವ್ರು ಚೂಟ್ತಾರನ ಇದು ಹೋಗು ಕುಡ್ದ ಮತ್ತೊಬ್ರು ಚೂಟೇ ಇರ್ತಾರೆ. ಮುಖ ತುಂಬ ಬರೇ ಕಲಿ ಕಲಿನ. ನೀ ಏನು ಮಾಡಿದ್ದೆ ಅವಾಗ ಚೂಟಾಕ? ಹ್ಞೂ
ಫಸ್ಟ್ ಬಡದ ನಾನು
ಹ್ಞೂ ಬಡ್ದಾಡ್ದೆ ಯಾಕೆ ಸ್ಕೂಲ್ನಾಗ? ಏನಾರು ಮಾಡ್ರೆ ಟೀಚರ್ಗೆ ಹೇಳಿ, ನೀ ಏನು ಮಾಡಬೇಡ.
ಫ್ರೆಂಡ್ಸ್, ಈಗ ಸಂಜೆ ಅಡುಗೆ ಸ್ಟಾರ್ಟ್ ಆಯ್ತು ನೋಡಿರಿ. ಮಕ್ಕಳು ಹೋಮ್ವರ್ಕ್ ಮುಗಿಸೋ ಅಷ್ಟರಲ್ಲಿ ಅಂದ್ರೆ ನಾನು ಬೇಗ ಬೇಗ ಅಡುಗೆ ಮಾಡ್ಕೊಂಡ್ಬಿಡ್ತೀನಿ. ಇವತ್ತು ಸಾಯಂಕಾಲ ಅಡುಗೆಗೆ ಬೀಟ್ರೂಟ್ ಪಲ್ಯ ಮತ್ತು ಚಪಾತಿ ಮಾಡಾಕತ್ತೀನಿ. ಮನೆಯಲ್ಲಿ ಒಂದು 3 ಬೀಟ್ರೂಟ್ ಇದ್ದು ಅದರಲ್ಲಿ 2 ಸಾಕಂಥೇಳಿ ಎರಡೇ ತೊಗೊಂಡೀನಿ. ಎರಡೂ ಭಾಳ ಆಗ್ತಾವೆ, ಒಂದೇ ಮಾಡಿದರೆ ಸಾಕಾಗ್ತಿತ್ತು. ಉಳಿದ ಸ್ವಲ್ಪ ಮುಂಜಾನೆ ತಿನ್ನೋಕ್ಕಾಗ್ತೈತೆ ಅಂಥೇಳಿ 2 ಬೀಟ್ರೂಟನ್ನು ತೊಗೊಂಡನು. ಬೀಟ್ರೂಟನ್ನು ಮೊದಲಿಗೆ ಕಂಪ್ಲೀಟಾಗಿ ಮೇಲಿನ ಸಿಪ್ಪೆಯನ್ನು ಬಿಡಿಸ್ಕೊಂಡು ಬಿಡಬೇಕು. ಸಿಪ್ಪೆ ಬಿಡಿಸ್ಕೊಂಡು ನಂತರ ಇವನ್ನ ಪೀಸ್ ಮಾಡಬೇಕು. ಒಬ್ಬೊಬ್ಬರು ಚಿಕ್ಕ ಚಿಕ್ಕದಾಗೆ ಸಣ್ಣದಾಗೆ ಈರುಳ್ಳಿ ಪೀಸ್ ಮಾಡ್ತಾರೆ ನೋಡಿರಿ, ಆ ರೀತಿ ಮಾಡಿನೂ ಪಲ್ಯ ಮಾಡಿದರೆ ಬರ್ತೈತಿ. ನಾನಿಲ್ಲಿ ತುರಿಯೋ ಮನೆಯಲ್ಲೇ ತುರಿದು ಬಿಡ್ತೀನಿ. ತುರಿಯೋದ್ರಿಂದ ಅದನ್ನೇನು ಕುದಿಸೋದು ಬೇಕಾಗಿಲ್ಲ, ಬೇಗ ಫ್ರೈ ಆಗಿ ಬೇಗ ಆಗಿಬಿಡ್ತೈತಿ ಪಲ್ಯ. ಕೆಲವೊಬ್ಬರು ಚಿಕ್ಕ ಚಿಕ್ಕದಾಗೆ ಹೆಚ್ಚಿ ಮಾಡ್ತಾರೆ, ಆ ರೀತಿಯೂ ಮಾಡ್ಬೋದು, ಈ ರೀತಿಯೂ ಮಾಡ್ಬೋದು. ಒಟ್ಟಿನಲ್ಲಿ ನಿಮಗೆ ಯಾವ ರೀತಿ ಇಷ್ಟ ಆಗ್ತೈತೆ ನೀವು ಆ ರೀತಿ ಮಾಡಿರಿ. ನಾನಿಲ್ಲಿ ತುರಿದ್ಬಿಟ್ಟು ಮಾಡ್ತೀನಿ. ಮಕ್ಕಳು ಇದೇ ಥರ ಇಷ್ಟಪಡ್ತಾರೆ. ಅಂದರೆ ಎಲ್ಲ ಬಾಜಿನೂ ಒಂದೇ ಥರ ಮಾಡಬಾರ್ದು ಅಂಥೇಳಿ ಎಲ್ಲನೂ ಪೀಸ್ ಮಾಡೇ ಮಾಡ್ತಿರ್ತೀವಿ. ಹೀರೆಕಾಯಿ, ಸೌತೆಕಾಯಿ ಎಲ್ಲನೂ. ಸ್ವಲ್ಪ ಕ್ಯಾಬೇಜು, ಮೂಲಂಗಿ, ಬೀಟ್ರೂಟ ಇವುಗಳನ್ನು ನಾನು ಈ ಥರ ತುರಿದ್ಬಿಟ್ಟು ಮಾಡ್ತಿರ್ತೀನಿ. ಈಗ ಬೀಟ್ರೂಟ್ ಕೂಡ ತುರಿದೆ. ಇದಕ್ಕೊಂದು ಟೊಮೆಟೊವನ್ನು ಹೆಚ್ಕೊಂಡು ಬಿಡ್ತೀನಿ. ಸ್ವಲ್ಪ ವಿಡಿಯೋವನ್ನು ಫಾಸ್ಟಾಗಿ ತೋರ್ಸಾಕತ್ತೀನಿ. ಏನಕ್ಕಂತಂದ್ರೆ ವಿಡಿಯೋ ಭಾಳಷ್ಟು ದೊಡ್ಡದಾಗ್ತೈತಿ, ನಿಮಗೂ ನೋಡಲಿಕ್ಕೆ ಬೇಜಾರಾಗ್ತೈತಿ. ಕಂಪ್ಲೀಟಾಗಿ ಎಲ್ಲನೂ ಪೀಸ್ ಮಾಡೋದನ್ನು ತೋರಿಸ್ತಾ ಕೂತ್ರೆ ವಿಡಿಯೋ ಭಾಳ ಲೆಂತಿ ಆಗ್ತೈತಿ. ಸ್ವಲ್ಪ ತುರಿಯೋದನ್ನು ತೋರಿಸಿ 2 ಬೀಟ್ರೂಟನ್ನು ತುರಿದ್ಬಿಟ್ಟೆ. ಈಗ ಟೊಮೆಟೊ ಕೂಡ ಪೀಸ್ ಮಾಡಿದೆ. ಈಗ ಒಗ್ಗರಣೆಗೆ ಏನೇನು ತೊಗೊಂಡಣ ಅಂಥೇಳಿ ತೋರಿಸ್ಬಿಡ್ತೀನಿ. ಇಲ್ಲಿ 2 ಬೀಟ್ರೂಟನ್ನು ನೀವೀಗ ನೋಡಿರಿ ತುರಿದದ್ದನ್ನು ಈ ಥರ ತುರಿದ್ಬಿಟ್ಟು ಮಾಡ್ತೀನಿ. ಬೀಟ್ರೂಟ್ಲೆ ಹಲ್ವಾ ಕೂಡ ಮಾಡ್ಬೋದು, ಪರೋಟ ಕೂಡ ಮಾಡ್ಬೋದು. ಇಲ್ಲಿ ಒಗ್ಗರಣೆಗೆ ನೋಡಿರಿ, ನಾನು ಕಡಲೆಬೇಳೆ ತೊಗೊಂಡೀನಿ. ಕಡಲೆಬೇಳೆ ಜಾಸ್ತಿ ತೊಗೊಂಡೀನಿ. ಕಡಲೆಬೇಳೆ ತೊಗೊಂಡ್ರೆ ಭಾಳಷ್ಟು ರುಚಿ ಆಗ್ತೈತಿ. ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಅದರೊಟ್ಟಿಗೆ ಸ್ವಲ್ಪ ಅರಿಶಿನ ಪುಡಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಕೊತ್ತಂಬರಿ ಇವಿಷ್ಟನ್ನು ತೊಗೊಂಡ ಈಗ ಒಗ್ಗರಣೆ ಹಾಕ್ತೀನಿ. ಬೇಗ ಬೇಗ ಫಟಾಫಟ್ ಅಂಥೇಳಿ ತೋರಿಸ್ಬಿಡ್ತೀನಿ. ಯಾಕಂದ್ರೆ ಸಾಯಂಕಾಲ ಊಟ ಮಾಡಿ ಮಲ್ಕೊಳ್ಳೋ ಅಷ್ಟರಲ್ಲಿ ಅಂದ್ರೆ ಲೇಟ್ ಆಗ್ತೈತಿ. ನಾನು ನೈಟ್ ವಾಕಿಂಗ್ ಕೂಡ ಹೋಗ್ತೀನಿ. ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆದ್ರೆ ಫಾಸ್ಟಾಗಿ ಬೇಗ ಬೇಗ ತೋರಿಸ್ತೀನಿ, ನಿಮಗೂ ಬೋರ್ ಆಗಬಾರ್ದು ನೋಡಿರಿ. ಹೋಲ್ ಡೇ ವಿಡಿಯೋವನ್ನು ಪೋಸ್ಟ್ ಮಾಡಾಕತ್ತೀನಿ. ಸಂಡೇ ಹೋಲ್ ಡೇ ಏನೇನಾತಂತ ಎಲ್ಲನೂ ವಿಡಿಯೋ ಶೂಟ್ ಮಾಡ್ಕೊಂಡಿನಿ. ಭಾಳಷ್ಟು ಲಾಂಗ್ ವಿಡಿಯೋ ಆಗ್ತೈತಿ. ಮತ್ತು ಮಧ್ಯಾಹ್ನದ್ದು ಇನ್ನೂ ನಾನು ವಿಡಿಯೋ ಏನೂ ಶೂಟ್ ಮಾಡ್ಕೊಂಡಿಲ್ಲ. ಮಾರ್ನಿಂಗ್ ಪಾವ್ ಭಾಜಿ ಮಾಡಿ ಈವ್ನಿಂಗ್ ಮಕ್ಕಳ ಸ್ಟಡಿ ಮಾಡಿಸೋದನ್ನು ತೋರಿಸಿ ಸಾಯಂಕಾಲದ ಅಡುಗೆ ತೋರ್ಸಾಕತ್ತೀನಿ. ಈಗ ಒಗ್ಗರಣೆಗೆ ನೋಡಿರಿ, ಮೊದಲಿಗೆ ನಾನು ಕಡಲೆಬೇಳೆಯನ್ನು ಹಾಕೊಂಡ್ಬಿಡ್ತೀನಿ. ಕಡಲೆಬೇಳೆ ಭಾಳಷ್ಟು ಹಾರ್ಡ್ ಇರ್ತಾವೆ. ಹಾರ್ಡ್ ಇರೋದ್ರಿಂದ ಅವು ಒಂದು ಸ್ವಲ್ಪ ಫ್ರೈ ಆಗಬೇಕು. ಅದಕ್ಕೆ ಮೊದಲಿಗೆ ಕಡಲೆಬೇಳೆ ಹಾಕ್ಕೊಂಡು ಅವನ್ನ ಫ್ರೈ ಮಾಡಿ ಅವು ಸ್ವಲ್ಪ ಕಲರ್ ಚೇಂಜ್ ಆಗಿ ಬ್ರೌನ್ ಆದಮೇಲೆ ಸಾಸಿವೆ ಮತ್ತು ಜೀರಿಗೆಯನ್ನು ಹಾಕಿ ಫ್ರೈ ಮಾಡಿ ಅದಕ್ಕೆ ಹಸಿಮೆಣ್ಸಿಕಾಯಿ ಪೇಸ್ಟನ್ನು ಹಾಕೀನಿ. ಜೊತೆಗೆ ಸ್ವಲ್ಪ ಟೊಮೆಟೊ ಪೀಸ್ ಮಾಡಿಟ್ಟಿದ್ದೆ ನೋಡಿರಿ, ಅವು ಕೂಡ ಹಾಕಿದ್ದೀನಿ. ಇದೆಲ್ಲನೂ ಒಂದು ಸರ್ತಿ ಚೆನ್ನಾಗಿ ಹುರ್ಕೊಂಡು ಬಿಡಬೇಕು. ಅದರೊಟ್ಟಿಗೆ ಅರಿಶಿನ ಪುಡಿ, ಉಪ್ಪು ಇದನ್ನೆಲ್ಲನೂ ಹಾಕಿ ಫ್ರೈ ಮಾಡಿ ಕೊನೆಗೆ ಬೀಟ್ರೂಟ್ ಹಾಕ್ಬೋದು. ಬೀಟ್ರೂಟ್ ಪ್ಲೇಟ್ ಕೂಡ ನೋಡ್ಬೋದು, ಕಲರ್ ಎಷ್ಟು ಚೆನ್ನಾಗಿ ಬಿಟ್ಟೈತಿ. ಬೀಟ್ರೂಟನ್ನು ಪೀಸ್ ಮಾಡಿದರೆ ಸಾಕು, ಕೈಯೆಲ್ಲ ರೆಡ್ ಆಗಿರ್ತಾವೆ, ನೋಡೋಕೆ ಒಂಥರ ಚೆನ್ನಾಗಿ ಕಾಣಿಸ್ತಾವೆ. ಪಲ್ಯ ಕೂಡ ಭಾಳಷ್ಟು ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣಿಸ್ತೈತಿ. ಒಂದೇ ಥರ ಪಲ್ಯ ತಿಂದು ತಿಂದು ಬೇಜಾರಾದಾಗ ಇದು ನೋಡಲಿಕ್ಕೂ ಚೆನ್ನಾಗಿರ್ತೈತಿ, ಟೇಸ್ಟು ಚೆನ್ನಾಗಿರ್ತೈತಿ, ಹೆಲ್ದಿ ಕೂಡ. ಈ ರೀತಿ ಒಂದು ಸರ್ತಿ ಬಾಜಿ ಮಾಡ್ಕೊಂಡು ನೀವು ಟೇಸ್ಟ್ ಮಾಡಿರಿ ನೋಡಿರಿ. ನೀವು ಯಾವ ರೀತಿ ಮಾಡ್ತೀರಿ ಅಂಥೇಳಿ ನನಗೂ ಕಮೆಂಟ್ ಮಾಡಿರಿ. ಇಷ್ಟೇ ನೋಡಿರಿ, ಭಾಳಷ್ಟು ಈಸಿಯಾಗಿ ಆಗ್ಬಿಡ್ತೈತಿ. ಒಂದು ಅರ್ಧ ಕಪ್ ನೀರು ಹಾಕಿನಿ ಅಷ್ಟೇನ, ಜಾಸ್ತಿ ಹಾಕೋದು ಬೇಡ. ಬೀಟ್ರೂಟಲ್ಲೇ ನೀರಿನ ಅಂಶ ಇರ್ತೈತಿ, ನೀರು ಬಿಟ್ಕೊಂಡಿರ್ತೈತಿ. ಸ್ವಲ್ಪ ರಸ ರಸ ಇರಲಿ ಅನ್ನೋದಕ್ಕೆ ಒಂದು ಅರ್ಧ ಕಪ್ ನೀರು ಹಾಕಿನಿ. ಕಡಲೆಬೇಳೆ ಹಾಕೋದ್ರಿಂದ ತುಂಬ ಟೇಸ್ಟ್ ಬರ್ತೈತಿ. ನಾನಂತೂ ಕ್ಯಾಬೇಜ್, ಆಮೇಲೆ ಮೂಲಂಗಿ, ಬೀಟ್ರೂಟ್ ಇವೆಲ್ಲಕ್ಕೂ ಇದು ಕಡಲೆಬೇಳೆನ ಯೂಸ್ ಮಾಡ್ತೀನಿ. ಮತ್ತು ಉಪ್ಪಿಟ್ಟಕ್ಕೆ ಕೂಡ ನೋಡಿರಿ, ಉಪ್ಪಿಟ್ಟಕ್ಕೆ ನೀವು ಶೇಂಗಾ ಹಾಕೋ ಬದಲು ಕಡಲೆಬೇಳೆ ಹಾಕಿ ನೋಡಿರಿ, ಭಾಳಷ್ಟು ಟೇಸ್ಟ್ ಬರ್ತೈತಿ ಉಪ್ಪಿಟ್ಟು. ನಾನು ಇದೇ ರೀತಿ ಮಾಡ್ತೀನಿ, ಕಡಲೆಬೇಳೆನ ಜಾಸ್ತಿ ಯೂಸ್ ಮಾಡ್ತೀನಿ. ಕಡಲೆಬೇಳೆ ಹಾರ್ಡ್ ಇರೋದ್ರಿಂದ ಸ್ವಲ್ಪ ಅದ್ರೊಳಗೆ ನಾವು ಫ್ರೈ ಮಾಡಿ ಮಾಡಿದ್ವಿ ಅಂದ್ರೆ ಒಂಥರ ಕ್ರಂಚಿ ಕ್ರಂಚಿಯಾಗಿ ಸಿಗ್ತಿರ್ತೈತಿ ಉಪ್ಪಿಟ್ಟೊಳಗಾಯಿತು, ಆಮೇಲೆ ಈ ಬಾಜಿ ಒಳಗಾಯಿತು. ಬಾಜಿಗೆ ಬೇರೆ ಬೇಳೆಯನ್ನು ಹಾಕಿದ್ರೆ ಮೆತ್ತಗಾಗ್ಬಿಡ್ತಾವೆ. ಈಗ ಚಪಾತಿ ಕೂಡ ಮಾಡ್ತೀನಿ ನೋಡಿರಿ. ಇನ್ನು ಚಪಾತಿ ಮಾಡಿ ಸರ್ವ್ ಮಾಡಿ ತೋರಿಸ್ತೇನೆ ನಿಮಗೆ ಸಂಜೆ ಊಟಕ್ಕೆ ಏನೇನಿತ್ತಂಥೇಳಿ. ಚಪಾತಿನೂ ಮಾಡೋದಾಯಿತು. ಎಲ್ಲ ಚಪಾತಿ ಏನು ಮಾಡೋದು ತೋರಿಸೋದ್ರಲ್ಲಿ ನಿಮಗೆ ಲೇಟ್ ಆಗ್ತೈತಿ. ಒಂದು ಚಪಾತಿ ಅಷ್ಟೇ ತೋರಿಸಿದೆ. ಬೀಟ್ರೂಟು, ಚಪಾತಿ, ಮೊಸರು, ಉಪ್ಪಿನಕಾಯಿ, ಅಗಸಿ ಚಟ್ನಿ. ನಾನು ಜಾಸ್ತಿ ಅಗಸಿ ಚಟ್ನಿಯನ್ನು ಯೂಸ್ ಮಾಡ್ತೀನಿ. ಶೇಂಗಾ ಚಟ್ನಿನೂ ಮಾಡಿಟ್ಟಿರ್ತೀನಿ, ಬಟ್ ಜಾಸ್ತಿ ಊಟಕ್ಕೆ ಬಡಿಸ್ಕೊಳ್ಳೋದು ಅಗಸಿ ಚಟ್ನಿನ, ಅದು ಹೆಲ್ತಿಗೆ ಒಳ್ಳೆಯದು. ಶೇಂಗಾ ಚಟ್ನಿ ತಿನ್ನೋದ್ರಿಂದ ಕೊಲೆಸ್ಟ್ರಾಲ್ ಜಾಸ್ತಿ ಆಗ್ತೈತೆ ಅಂಥೇಳಿ ಅಗಸಿ ಚಟ್ನಿನ ಯೂಸ್ ಮಾಡ್ತೀನಿ. ಚಪಾತಿ ನೋಡಿರಿ ಎಷ್ಟು ಸಾಫ್ಟಾಗಿ ಬಂದವು, ಆಮೇಲೆ ಪದರ ಕೂಡ ಆಗ್ಯಾವು. ಹಿಟ್ಟಿನ ಚಪಾತಿ ಆದರೂ ಪದರ ಚಪಾತಿ ಮಾಡೀನಿ. ಊಟ ಸೂಪರ್ ಆಗೈತೆ ನೋಡಿರಿ ಇವತ್ತಿಂದು ಹೆಲ್ದಿ ಊಟ ಅಂತಲೇ ಹೇಳ್ಬೋದು. ಈಗ ಊಟ ಎಲ್ಲನೂ ಮುಗಿಸ್ಕೊಂಡ್ಬಿಟ್ಟು ಸ್ವಲ್ಪ ಪಾತ್ರೆ ಇದ್ದು ಪಾತ್ರೆ ಕೂಡ ತೊಳೆದೆ, ಸ್ಲ್ಯಾಬ್ ಎಲ್ಲನೂ ಕ್ಲೀನ್ ಮಾಡಿಕೊಂಡೆ. ಈ ರೀತಿ ಸ್ಲ್ಯಾಬ್ ಕ್ಲೀನ್ ಮಾಡಿಟ್ಕೊಂಡ್ರೆ ಮಾರ್ನಿಂಗ ಸ್ಕೂಲಿಗೆ ಹೋಗ್ತಿರ್ತಾರೆ, ಮಾರ್ನಿಂಗ ಲಂಚ್ ಬಾಕ್ಸ್ ಅದು ರೆಡಿ ಮಾಡೋದಿರ್ತೈತಿ. ಸ್ವಲ್ಪ ಇವಾಗನ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟಿವಿ ಅಂದ್ರೆ ಮಾರ್ನಿಂಗ ಬೇಗ ಎದ್ದ ತಕ್ಷಣ ಒಂದು ಸರ್ತಿ ಒದೆ ಅರ್ಬಿಲಿ ಒರೆಸ್ಕೊಂಡು ಅಡುಗೆಯನ್ನು ಸ್ಟಾರ್ಟ್ ಮಾಡ್ಬೋದು. ಇಲ್ಲಾಂದ್ರೆ ಆವಾಗ ಪಾತ್ರೆ ತೊಳೆಯೋದು, ಸ್ಲ್ಯಾಬ್ ಕ್ಲೀನ್ ಮಾಡ್ಕೋದು ಅದೆಲ್ಲನೂ ಟೈಮ್ ಜಾಸ್ತಿ ಆಗ್ತೈತೆ ಅಂತ ನಾನು ರೆಗ್ಯುಲರಾಗಿ ನೈಟ್ನ ಎಲ್ಲನೂ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀನಿ. ಯಾವಾಗಲಾದರೂ ಒಂದೊಂದು ಸರ್ತಿ ಬೇಜಾರಾಗ್ತೈತೆ ನೋಡಿರಿ, ಮಾಡೋಕೆ ಮನಸ್ಸು ಇರೋಂಗಿಲ್ಲ, ಮೂಡ್ ಇರೋಂಗಿಲ್ಲ.
ಆ ಟೈಮಲ್ಲಿ ಹಾಗೆ ಬಿಟ್ಟಿರ್ತೀನಿ. ಬೆಳಗ್ಗೆ ಸ್ವಲ್ಪ ಬೇಗ ಎದ್ದು ಮಾಡ್ಕೋತೀನಿ. ಮಕ್ಕಳು ನೋಡ್ರಿ ಊಟ ಮಾಡಿ ನಾನು ಅದೆಲ್ಲ ಕ್ಲೀನ್ ಮಾಡೋ ಅಷ್ಟರಲ್ಲಿ ಅಂದ್ರೆ ಬಂದು ಮಲ್ಕೊಂಡ್ಬಿಟ್ಟಾರು. ಸ್ವಲ್ಪ ಚಳಿ ಐತಿ, ಸ್ವೆಟ್ರ ಕ್ಯಾಪ ಹಾಕ್ಕೊಂಡು ಮಲ್ಕೊಂಡಿರ್ತಾರೆ. ನಮ್ಮ ಚಿಂಟು ನೋಡ್ರಿ ಸ್ವಲ್ಪ ನೆಗಡಿ ಬಂದಂಗಾಗಿತ್ತು. ಅವ ಸ್ವಲ್ಪ ನೆಗಡಿ ಬಂದ್ರೂ ಏನು ಮಾಡ್ತಾನೋ, ಹೆಲ್ತ್ ಬಗ್ಗೆ ಭಾಳ ಕೇರ್ ಮಾಡ್ಕೋತಾನೆ ರೀ. ಆಗ ಬೆಚ್ಚಗೆ ಇರೋದು, ಸ್ವೆಟ್ರ್ ಹಾಕೋದು, ಕ್ಯಾಪ್ ಹಾಕೋದು. ಕ್ಯಾಪ್ ಹಾಕೋ ಅಂದ ತಕ್ಷಣ ಅವನಿಗೆ ಶೀತ ಬಂದಿತ್ತಂದ್ರೆ, ಮೂಗ ಸ್ವಲ್ಪ ಕೋಲ್ಡ್ ಆಗಿತ್ತಂದ್ರೆ ಮೂಗಿಗೂ ಹಾಕೊಂಡ್ಬಿಡ್ತಾನೆ ಕ್ಯಾಪ್. ಆ ಥರ ಯಾಕೆ ಹಾಕೋತಿ ಅಂದ್ರೆ ಚಾದರ್ ಹೊಚ್ಕೊಂಡ್ರೆ ಅವಾಗ ಉಸಿರು ಕಟ್ತೈತಿ ಅಂತ. ಅದು ಕ್ಯಾಪ ಹಿಂಗೆ ಸ್ಪನ್ ಟೈಪ್ ಕಾಟನ್ ಒಳಗೈತಿ, ಅದ್ರೊಳಗೆ ಸ್ವಲ್ಪ ಗಾಳಿ ಆಡ್ತಿರ್ತೈತ್ಲೆ, ಜಾಸ್ತಿ ತಂಪು ಆಗಬಾರ್ದು ಅಂಥೇಳಿ ಪೂರ್ಣ ಈ ರೀತಿ ಮುಚ್ಕೊಂಡು ಮಲ್ಕೊಂಡ್ಬಿಟ್ಟಿರ್ತಾನು. ಮತ್ತು ಎಷ್ಟೇ ಗಾಢವಾಗಿ ನಿದ್ದೆ ಮಾಡ್ತಿದ್ರು ಸ್ವಲ್ಪ ಮುಟ್ಟಿದ್ರೆ ಸಾಕು, ಸ್ವಲ್ಪ ಕರೆದ್ರೆ ಸಾಕು, ಆಗ ಬೇಗ ಎಚ್ಚರ ಆಗ್ತಾನು. ನೋಡಿರಿ, ನಾನು ತೆಗೆದೆ ಅದನ್ನು ಬೇಡ ಅಂಥೇಳಿ ತೆಗೆದ್ರೂ ಮತ್ತೆ ಮುಚ್ಕೊಂಡ. ಇದೇ ರೀತಿ ಮುಚ್ಕೊಂಡು ಮಲ್ಕೋತಾನೆ. ಈಗ ಬೈಕ್ ಮೇಲೆ ಸಾಯಂಕಾಲ ಎಲ್ಲಾರು ಹೋಗ್ತಿರ್ತೀವಲ್ರಿ, ತಂಪಾಗ್ತೈತೆ ಅಂಥೇಳಿ ಈ ರೀತಿ ಕ್ಯಾಪ್ ಹಾಕೊಂಡು ಹೋಗಿರ್ತೀವಲ್ಲ, ಬೈಕ್ ಮೇಲೆ ಕೂಡ ಈ ಥರ ಮುಚ್ಕೊಂಡನ ಕೂಡ್ತಾನೆ ಅವ ಮೂಗ. ಈಗ ನೋಡಿರಿ, ಟೈಮ್ ಬಂದುಬಿಟ್ಟು 10:15 ಆಗೈತಿ. ನಾನಿವಾಗ ವಾಕಿಂಗ್ ಹೋಗೋ ಟೈಮ. ಡೈಲಿ ಒಂದು 9:30 ಅಷ್ಟರಲ್ಲಿ ಅಂದ್ರೆ ಹೋಗ್ತಿದ್ದೆ. ಇವತ್ತು ಸ್ವಲ್ಪ ಲೇಟ್ ಆಯ್ತು ನೋಡಿರಿ. ಸಂಡೇ ಅಂದ್ರೆ ಸಂಡೇ ಮುದ್ದಾಮ್ ಕೆಲಸ ಜಾಸ್ತಿ ಇರ್ತಾವೆ ನೋಡಿರಿ. ಮಕ್ಳು ಮನೆಯಲ್ಲಿ ಇರೋದ್ರಿಂದ ಅವ್ರು ಏನಾದರೂ ಕೇಳಿದ್ರಂದ್ರೆ ಅದನ್ನು ಮಾಡಿ ಮಾಡಿ ಕೊಡೋದು, ಅವ್ರಿಗೊಂದು ಸ್ವಲ್ಪ ಸ್ಟಡಿ ಕಡೆ ಸ್ವಲ್ಪ ಗಮನ ಹರಿಸೋದು, ಅವ್ರ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋದು, ಹಾಗೆ ಮನೆ ಕೆಲಸ ಮಾಡ್ಕೊಳ್ಳೋದು ಅನ್ನೋದ್ರಾಗ ನನಗೆ ಸಂಡೇನ ಜಾಸ್ತಿ ಕೆಲಸ ಅಂತ ಅನ್ನಿಸ್ತಾವೆ. ರೆಗ್ಯುಲರ ಅವ್ರನ್ನ ಸ್ಕೂಲಿಗೆ ಕಳಿಸಿದ್ಮೇಲೆ ಮಧ್ಯಾಹ್ನ ಹೊತ್ತು ಸ್ವಲ್ಪ ಫ್ರೀ ಇರ್ಬೋದು, ಆದ್ರೆ ಸಂಡೇನ ಫ್ರೀ ಇರೋಂಗಿಲ್ಲ. ಎಲ್ಲರೂ ಸಂಡೇ ಬಂದರೆ ಕೆಲಸ ಕಡಿಮೆ ಇರ್ತೈತಿ, ಮಕ್ಳು ಸ್ಕೂಲಿಗೆ ಹೋಗಂಗಿಲ್ಲ ಅಂತಾರೆ. ಮಕ್ಳು ಮನೆಯಲ್ಲಿ ಇರೋದ್ರಿಂದ ಅವ್ರಿಗೆ ಟೈಮ್ ಕೊಡೋದು, ಅವ್ರು ಬೇಡಿದ್ದನ್ನೆಲ್ಲ ಮಾಡಿಕೊಡೋದು, ಈ ಥರ ಮಾಡೋದ್ರಿಂದ ನನಗೆ ಸಂಡೇನ ಜಾಸ್ತಿ ಕೆಲಸ ಅಂತ ಅನ್ನಿಸ್ತಾವೆ. ಈಗ ಸ್ವಲ್ಪ ವಾಕಿಂಗ್ ಹೋಗಿ ಬರ್ತೇನೆ ನೋಡಿರಿ. ಚಳಿ ಜಾಸ್ತಿ ಐತಿ, ಹಾಗಾಗಿ ಸ್ವೆಟ್ರ್ ಹಾಕ್ಕೊಂಡೀನಿ. ಸೊ ಒಂದು ಸ್ಕಾರ್ಫ್ ಕೂಡ ಹಾಕ್ಕೊಂಡು ವಾಕಿಂಗ್ ಹೋಗಿ ಬರ್ತೀನಿ. ಇದಿಷ್ಟು ಇವತ್ತಿನ ವ್ಲಾಗ್ ನೋಡಿರಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸ್ರಿ. ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಪ್ಲೀಸ್. ಇದೇ ರೀತಿ ಸಪೋರ್ಟ್ ಮಾಡ್ತಾ ಹೋಗಿ.
ಇವತ್ತಿನ ವಿಡಿಯೋ ಇಲ್ಲಿಗೆ
ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗೊಂದಿಗೆ ಬರ್ತೀನಿ. ಎಲ್ರಿಗೂ ಶುಭರಾತ್ರಿ, good night. Thank you for watching.